Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ನಂದಿನಿ ಹಾಲಿನ ಕೇಂದ್ರ ಉದ್ಘಾಟನೆ ಒಂದು ಸಮಾರಂಭಕ್ಕೆ ಇದಕ್ಕೆ ಬಂದಿರುವಂತಹ ನಮ್ಮ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜುನಾಥ್ ಸಾಹೇಬ್ರೆ ಹಾಗೂ ಕೊಚಿಮೂಲ್ ನಿರ್ದೇಶಕರಾದಂತಹ ಶ್ಯಾಮೇಗೌಡ್ರೆ, ಮತ್ತೆ ನಮ್ಮ ರಘುಪತಿ ರೆಡ್ಡನ ಅವರೇ, ಅಮಾನುಲ್ಲಾ ಅವರೇ, ನಮ್ಮ ಬಶೀರ್ ಸಾಹೇಬ್ರೆ, ಈಗ ರಘುರವರೇ, ಇಲ್ಲಿ ನೆರವೇರುವಂತಹ ನನ್ನ ಆತ್ಮೀಯ ಸ್ನೇಹಿತರೆ, ನಾನು ಮೊದಲನೇದಾಗಿ ಪ್ಲಾನ್ ಇರಲಿಲ್ಲ ನನಗೆ ನಂದಿನಿ ಅನ್ನೋದು, ನಂದಿನಿ ಹಾಲಿನ ಕೇಂದ್ರ ಇಡ್ಬೇಕಂತ ಒಂದು ಪ್ಲಾನ್ ಇರಲಿಲ್ಲ. ನಮ್ಮ ಶ್ಯಾಮೇಗೌಡರು ನಿರ್ದೇಶಕ ಆದ್ರು. ಅವ್ರು ಆಗಿದ ತಕ್ಷಣ ಒಂದು ಇದು ಬಂತು ಸರ್, ನಾವು ಆತ್ಮೀಯವಾಗಿದ್ವು. ನಮ್ಮ ಶಾಸಕರು ಇರ್ಲಿ, ರಘುಪತಿ ಅಣ್ಣ ಇರ್ಲಿ, ಶ್ಯಾಮೇಗೌಡರು ಇರ್ಲಿ, ನಾಗರಾಜ್ ಅಣ್ಣ ಅವ್ರು ಇರ್ಲಿ, ಎಲ್ಲರೂ ನಾವು ಒಳ್ಳೆ ಇದ್ರಲ್ಲಿಂದ ಇದ್ವು. ಯಾರೋ ಶಾಸ್ತ್ರಿ ಹೇಳಿದ್ರು ಅವಾಗ್ಲೇ, ಯಾವ ಕಿಡ್ಗೇಡಿ ಒಂದು ಇದ್ ಮಾಡಿದ್ಕೋಸ್ಕರ ಸ್ವಲ್ಪ ದೂರ ಆಗಿದ್ವು. ನಮ್ಮ ಶಾಮಣ್ಣ ಅವ್ರು ಕೇಳಿದ್ರೆ, ಅಣ್ಣ ಒಂದು ನಮ್ಗೆ ನಂದಿನಿ ಕೇಂದ್ರ ಹಾಕ್ಸ್ಕೊಡಿ ಅಂದ್ರೆ, ಬರ್ರಿ ನೀವು ಇಲ್ಲಿ ಕ್ಯಾಂಪ್ಗೆ ಬರ್ರಿ ಅಂದ್ರು. ಅಲ್ಲಿ ಹೋಗಿದ ತಕ್ಷಣ ಒಂದು 7-8 ದಿವಸದಲ್ಲಿ ಎಲ್ಲ ವ್ಯವಸ್ಥೆ ಮಾಡ್ಕೊಟ್ಬಿಟ್ರು. ಆದ್ಮೇಲೆ ನಿನ್ನೆ ಇಟ್ಕೊಳ್ಳೋಣ ಅನ್ಕೊಂಡಿದ್ವು. ಆಮೇಲೆ ಶಾಸಕರೇ ಫೋನ್ ತೆಗಿತಾರೋ ಇಲ್ವೋ ಅನ್ನೋದು ಡೌಟ್ ಇಂದ ಫೋನ್ ಮಾಡಿದೆ ನಾನು. ಶಾಸಕರು ಫೋನ್ ತೆಗೆದ್ರು, ತೆಗೆದು ನಾಳೆದ್ ಇಟ್ಕೊಳ್ಳಿ ಅಂತ ಹೇಳಿದ್ರು. ಸೊ ಅದೇ ರೀತಿ ನಾವು ನಮ್ಮ ಟೌನ್ ಕಾಂಗ್ರೆಸ್ ಇರೋ ಅಧ್ಯಕ್ಷರು ಅಮಾನುಲ್ಲಾ ಸಾಹೇಬ್ರಿಗೆ ಹೇಳ್ದೆ ನಾನು, ನಮ್ಮ ಬಶೀರ್ ಸಾಹೇಬ್ರಿಗೂ ಹೇಳ್ದೆ. ಅವ್ರ ಪಕ್ಷಾತೀತವಾಗಿ ನಮ್ಮ ಮೇಲೆ ಒಂದು ಪ್ರೀತಿ ಇಟ್ಕೊಂಡು, ಒಂದು ಪ್ರೀತಿ ವಿಶ್ವಾಸ ಇಟ್ಕೊಂಡು ಹಂಗೆ ಮಾಡ್ರಿ, ನಾವು ಬರ್ತೀವಿ ಅಂತ ಹೇಳಿದ್ರು. ಅವ್ರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಹೇಳ್ತೀನಿ.
ಅವರು ಸಮೃದ್ಧಿ ಇಷ್ಟ ಬೀಳ್ತಾರೆ, ಶಾಸಕರು ಇಷ್ಟ ಬೀಳ್ತಾರೆ, ನಾವು ಸಪೋರ್ಟ್ ಮಾಡಿದ್ವಿ.
ಇಲ್ಲಿ ತಾವೆಲ್ಲ ಎಲ್ಲಾ ತಾಲೂಕ್ಗೆ ಇದು ಮಾಡ್ತಾ ಇರೋದು, ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀರಾ, ಮುಂದೆನೂ ತಾವು ಮಾಡ್ಬೇಕಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ನನ್ಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮುಂದುವರಿಯುತ್ತೆ ಹೆಂಗೆ?
ನೀವು
ವಿಶ್ವಾಸ ಆಯ್ತಾ ಸರ್?
ಸಿಕ್ಕಾಪಟ್ಟೆ ಕ್ವಶನ್ಸ್ ಕೇಳ್ಬಿಡ್ರಿ, ನಮ್ ವಿಶ್ವಾಸ ಐತೆ. ನಮ್ ಶಾಸಕರು 10 ವರ್ಷ ಅವ್ರ ಹಿಂದೆ ನಾವು ಓಡಾಡಿರೋದು, 10 ವರ್ಷ.
ಇಲ್ಲ, ಹೋಗುತ್ತಲ್ಲ, ಜೊತೆಲಿ ಇರ್ತೀರ ಇನ್ನ ಜೊತೆನಲ್ಲಿ ಇರ್ತೀರಲ್ಲ.
ನಿಮ್ಗೇನಾದ್ರೂ ಡೌಟಾ?
ತರ್ಲೆ.
ಇಡೀ ತಾಲೂಕಲ್ಲಿ 360 ಚಿಲ್ಲರೆ ಏನ್ ಹಳ್ಳಿಗಳಲ್ಲಿ ಇದ್ದೀರಾ ಇದೆಯಾರೋ ಜನರು, ಅವರೆಲ್ಲರೂ ಸಮೃದ್ಧಿ ಅವ್ರ ಹಿಂದೆ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಯಾವ ತೀರ್ಮಾನಗಳನ್ನ ಮಾಡ್ತಾರೆ ಅವ್ರು ಮಾಡ್ತಾರೆ. ನಾವು ಅದ್ರ ಬಗ್ಗೆ ದೊಡ್ಡ ಮಾತನ್ನು ಮಾತಾಡ್ಲಿಕ್ಕೆ ಆಗಲ್ವಾ?
ಎಂತ ಸಮಯದಲ್ಲೂ ಅವ್ರು ಇವ್ರ ಬೂತ್ ಲೀಡ್ ಇಲ್ಲಿ ಮೋಸ್ಟ್ಲಿ ಹೈಯೆಸ್ಟ್ ವೋಟ್ ಬಂತು.